ನಮಸ್ಕಾರ. ಇತ್ತೀಚೆಗೆ ಕೃಷಿಕರೊಬ್ಬರು ಶುಂಠಿನಲ್ಲಿ ಕಳೆನಾಶಕವನ್ನು ಬಳಸಿದ್ದಾರೆ. ಆದರೆ ಶುಂಠಿನ ಬೆಳೆದಿರ್ತಕ್ಕಂಥ ಜಾಗ ಅಡಿಕೆ. ಸೊ ಅಡಿಕೆನಲ್ಲಿ ಶುಂಠಿನ ಅಂತರ ಬೆಳೆಯಾಗಿ ಮಾಡಿದ್ದಾರೆ. ಆದರೆ ಶುಂಠಿಗೆ ಕಳೆನಾಶಕ ಬಳಸುವಾಗ ಅವರು ಸ್ವಲ್ಪ ಜಾಗ್ರತೆ ತಪ್ಪಿದ್ದಾರೆ. ಸೊ ಹಂಗಾಗಿ ಅಡಿಕೆ ಗಿಡಗಳು ಸ್ವಲ್ಪ 3 ಅಥವಾ 2 ವರ್ಷದ್ದು ಈ ಥರದ್ದೆಲ್ಲ ಇತ್ತು ಅದರಲ್ಲಿ. ಹಾಗಾಗಿ ಶುಂಠಿ ಹುಟ್ಟೋಕೆ ಮೊದಲೇ ಅವರು ಕಳೆನಾಶಕನ ಬಳಸಿದ್ದಾರೆ. ಆದರೆ ಆ ಬಳಸುವಾಗ ಸ್ವಲ್ಪ ಭಾಗ ಕಳೆನಾಶಕದ ಸಿಂಪರಣಾ ದ್ರಾವಣ ಅಡಿಕೆ ಮೇಲೆ ಬಿದ್ದಿದೆ. ಹಂಗಾಗಿ ಆ ಅಡಿಕೆ ಗಿಡಗಳಿಗೂ ಕೂಡ ತೊಂದರೆ ಆಗಾಗಿದೆ. ಸೊ ಆ ಕಾರಣದಿಂದ ಇದೊಂದು ಚಿಕ್ಕ ಮಾಹಿತಿಯನ್ನು ಹಂಚ್ಕೋಬೇಕು ಅಂತ. ಸೊ ಅವರು ಬಳಸಿರ್ತಕ್ಕಂಥ ಕಳೆನಾಶಕ ಪ್ಯಾರಾಕ್ವಾಟ್ ಡೈಕ್ಲೋರೈಡ್. ಅದು ತಮಗೆ ತಿಳಿದಿರುವ ಹಾಗೆ ನಾನ್ ಸೆಲೆಕ್ಟಿವ್ ಕಾಂಟ್ಯಾಕ್ಟ್ ಹರ್ಬಿಸೈಡ್. ಅಂದರೆ ಅದು ಕಳೆ ಬೆಳೆ ಅಂತ ಭಿನ್ನ ಇಲ್ಲ ಅದಕ್ಕೆ. ಅದು ಯಾವ ಬೆಳೆಯ ಯಾವ ಕಳೆಯ ಮೇಲೆ ಹಸಿರು ಭಾಗಕ್ಕೆ ಬಿದ್ದರೂ ಕೂಡ ಅದು ಒಣಗೋಗುತ್ತೆ. ಸೊ ಹಂಗಾಗಿ ಇಲ್ಲಿ ಈ ಚಿತ್ರದಲ್ಲಿ ತಾವು ಗಮನಿಸ್ಬೋದು, ಅಡಿಕೆಗೆ ಶುಂಠಿ ಇದೆ. ಇಲ್ಲಿ ಶುಂಠಿ ಜೊತೆಗೆ ಅಡಿಕೆನಲ್ಲಿ ಶುಂಠಿನ ಅಂತರ ಬೆಳೆಯಾಗಿ ಬೆಳೆದಿದ್ದಾರೆ. ಸೊ ಇದು ಪ್ಯಾರಾಕ್ವಾಟ್ ಒಡೆದ ಮೇಲೆ ಸ್ವಲ್ಪ ಎಲೆಗಳು, ಕೆಳಭಾಗದ ಎಲೆಗಳು ಎಲ್ಲೆಲ್ಲಿ ಪ್ಯಾರಾಕ್ವಾಟ್ ಬಿದ್ದಿದೆಯೋ ಅಲ್ಲೆಲ್ಲ ಮೊದಲು ಹಳದಿ ಆಗಿದೆ, ನಂತರ ಅದು ಒಣಗಲಿಕ್ಕೆ ಶುರುವಾಗಿದೆ. ಸೊ ಕೃಷಿಕರು ಹೇಳುವಂತೆ ಅನೇಕ ಲಕ್ಷಣಗಳು ಕಂಡು ಬಂದಿದೆ. ಅವರು ಕಳಿಸಿರ್ತಕ್ಕಂತಹ ಕೆಲವೊಂದು ಚಿತ್ರಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇಲ್ಲಿ ನೋಡ್ಬೋದು ನೀವು, ಕಾಂಡದ ಮೇಲೆಲ್ಲ ಬಿದ್ದಿದೆ ಅದು ಕಳೆನಾಶಕದ ದ್ರಾವಣ ಪ್ಯಾರಾಕ್ವಾಟ್ದು. ಸೊ ಆ ಬಿದ್ದಂತಹ ಭಾಗ ಕ್ರಮೇಣ ಈ ಥರದ ಒಂದು ಲಕ್ಷಣಗಳಿಗೆ ಕಾರಣ ಆಗಿದೆ. ಸೊ ಕೊನೆ ಕೊನೆಗೆ ಅದು ಒಣಗಕ್ಕೆ ಶುರುವಾಗಿದೆ. ಸೊ ಅದೇ ಕೃಷಿಕರ, ಕಡೂರು ಬಳಿಯ ಕೃಷಿಕರು ಇವರು. ಸೊ ಅವರು ಕರೆ ಮಾಡಿ ವಿಚಾರಣೆ ಮಾಡಿದಾಗ ಸೊ ಈ ರೀತಿಯ ಲಕ್ಷಣಗಳು ಗೋಚರ ಆಗಿದೆ. 5 ಗಿಡಗಳು ಈಗಾಗಲೇ ಹೋಗಿದೆ ಸರ್, ಕಂಪ್ಲೀಟ್ ಒಣಗ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ರಿಕವರಿ ಆಗೋ ಸಾಧ್ಯತೆ ತುಂಬ ಕಡಿಮೆ, ಎಳೆಯ ಗಿಡಗಳಿರೋದ್ರಿಂದ. ಸೊ ಹಾಗಾಗಿ ಕೃಷಿಕರು ಭಾಳ ಎಚ್ಚರಿಕೆಯನ್ನು ವಹಿಸಬೇಕು ಕಳೆನಾಶಕಗಳನ್ನು ಬಳಸುವಾಗ. ನಾವು ಕಾರ್ಮಿಕರ ಹತ್ರ ಕೊಟ್ಟು ಎಲ್ಲೋ ಹೋಗಬಾರ್ದು. ಮಾಹಿತಿಯನ್ನು ಸರಿಯಾಗಿ ತಿಳ್ಕೊಂಡು ತಜ್ಞರುಗಳನ್ನು ಕೇಳಿ ನಾವು ನಮ್ಮ ಆಯ್ಕೆಗಳೇನಿದೆ ಅದರಿಂದ ನಾವು ಬೆಳೆದಿರೋ ಬೆಳೆಗಳಿಗೆ ಏನು ತೊಂದರೆ ಆಗ್ಬೋದು ಅನ್ನೋದನ್ನು ತಿಳ್ಕೊಂಡು ಎಚ್ಚರಿಕೆಯಿಂದ ಮಾಡಬೇಕು. ಸೊ ಇದರಿಂದ ಕೆಲವು ಕೃಷಿಕರಿಗಾದರೂ ಈ ಮಾಹಿತಿ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಸರಿಯಾದ ವೈಜ್ಞಾನಿಕ ಮಾಹಿತಿಯನ್ನು ತಿಳ್ಕೊಂಡು ಅದನ್ನು ಅಳವಡಿಸ್ಕೊಂಡ್ರೆ ಈ ತರಹದ ಒಂದು ಪ್ರಮೇಯಗಳನ್ನು ನಾವು ನೋಡೋದಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಇರಲಿ. ಸೊ ಸೂಕ್ತವಾದ ಆಯ್ಕೆ ನಿಮ್ಮದಾಗಿರಲಿ. ಸೊ ಎಲ್ರಿಗೂ ಕೂಡ ಧನ್ಯವಾದ.